ನನ್ನ ಮೊಮ್ಮಗಳು ನೋಡ್ರಿ ಅಲ್ಲಿ ಎಷ್ಟು ಚಂದ ಕಾಣಕತ್ತಾಳೆ. ಥೂ, ನಂದೇ ದೃಷ್ಟಿ ಆಕತಿ.
ಯವ್ವ, ಲಗು ಲಗುನ ಆರತಿ ಮಾಡ್ರಬ್ಬೆ.
ಆರತಿ ಮಾಡ್ತೇವಿ, ತೆಗೀರಿ. ಯಾನೇ ಮಾತು ಕೇಳ್ತಿಲ್ಲ. ಏ ಮತ್ತೆ ನಿನ್ನ ಇಷ್ಟ ಯಾಕನ್ನ ಅಯ್ಯೋ, ನಿನ್ನ ಇಷ್ಟ, ಅಯ್ಯೋ, ಹಂಗೆ.
ಯವ್ವ, ಏನ್ ಮಾತಾಡಕತ್ತಾಳೆ ಈಕಿ? ನನಗೊಂದು ಅರ್ಥ ಆಗವಲ್ದು. ಯವ್ವ, ಆಕಿ ಮಾತಾಡೋ ಭಾಷೆನೇ ಹಂಗೆ ಕಣೆ.
ಸರಿ ಸರಿ, ಆರತಿ ಮಾಡೋಣ ಬನ್ನಿ. ಯಾರೋ ಯಾರಿಗೂ ಸೂರ್ಯನಲು ಕಾಣುವಲು.
ಯವ್ವ ಬಾನಕ್ಕ, ನೀನೇನು ಹಾಡೋದು ಬ್ಯಾಡ ಕಣೆ, ಸುಮ್ಮನೆ ಆರತಿ ಮಾಡಿದ್ರೆ ಸಾಕು ಕಣೆ ಯವ್ವ.
ಅಯ್ಯೋ, ಯಾ ಪೂಜೆ ಮಾಡ್ತಾರೆ ದೇವಸ್ಥಾನಕ್ಕೆ? ಯಾರೋ ಫೋಟೋ ಕಳ್ಸಿದಾರೆ. ಅಯ್ಯೋ, ಯಾರು ಮಾಡ್ತಾರೆ ಇನ್ನಿಷ್ಟ? ಯಾರು ಹೋದ್ರಿಗೂ ಯಾವ ಪೂಜೆ ಮಾಡ್ತಾರೆ ಕೃಷ್ಣ.
ಅಯ್ಯೋ ಯಬ್ಬೆ, ಮತ್ತೆ ಮಾತಾಡಕ್ ಸ್ಟಾರ್ಟ್ ಮಾಡಿಲ್ಲ ನೋಡೆ ಅವಳ. ಸುಮ್ಮನಿರೇ ಯವ್ವ, ನಿನ್ ಮಾತು ಇಲ್ಲಿ ಯಾರಿಗೂ ಅರ್ಥ ಆಗ್ವಲ್ದು.
ಅಂಕರೆ ಟಚ್ಚಿ ಆದನ.
ಅಕ್ಕ, ಏನು ಹೇಳಿದ್ಲ ಅವಳು? ಅಯ್ಯವ್ವ, ನಂಗೊಂದೂ ಅರ್ಥ ಆಗ್ಲಿಲ್ಲ.
ಅಕ್ಕಿ ಏನ್ ಹೇಳಕತ್ತಾಳ ಅಂದ್ರೆ, ಎಲ್ಲರೂ ಸೇರಿ ಅಂತಾಕ್ಷರಿ ಆಡೋಣ ಅಂತ ಹೇಳಕತ್ತಾಳ. ಅಂತಾಕ್ಷರಿ ಈಕೆ ಜೊತೆ ಮುಗಿದ ಕತೆ ಅಷ್ಟೇ ಕಣ್ರಿ.
ಮತ್ತೆ ಶುರು ಮಾಡ್ರಲ್ಲ.
ಸ ರಿ ಗ ಮ ಪ ದ ನಿ ಸ. ಹಾ, ನೀವೇ ಹಾಡ್ಬೇಕು ನೋಡ್ರಲ್ಲ.
ಅಕ್ಕ, ಸಾದ್ರದ ಯಾವ್ದಾದ್ರು ಹಾಡು ನೆನ್ಪು ಬರ್ತೈತಿ ನಿಂಗೆ? ನನಗೆ ಯಾವುದು ನೆನ್ಪು ಬರವಲ್ದೇ ಯವ್ವ. ಸಾ, ಹಾಂ, ಹೀಗೆ ಹೊಳಿತ್ ನೋಡಲ್ಲ.
ಯಾವ್ದ್ಲೇ ಅದು? ನಂಗೂ ವಸಿ ಹೇಳು.
ಸ ಸ ಸ ನ ನ ನ ನ ರೇ, ಯಾರೇ ಯಾರೇ ಡಮ್ ಡಮರು ಡಮರೇ, ಏಳು ಯಾರೇ ಸೂರಿಂಗು ಆಸೆ ಮೈಯ ಮುಟ್ಟು ಆಸೆ, ಎಲ್ಲೋದ್ರು ಅಲ್ಲೇ ಬರ್ತಾನೆ ನಿ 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 ತಂಗಾಳಿಗೂ ಬಾರಿ ಆಸೆ, ಏನೇನು ಮಾಡೋ ಆಸೆ, ಎಲ್ಲೋದ್ರು ಅಲ್ಲೇ ಬರ್ತಾನೆ. ಸ ಸ ಸ ನ ನ ನ ರೇ, ಯಾರೇ ಯಾರೇ ಡಮ್ ಡಮರು ಡಮರೇ, ಏಳು ಯಾರೇ ಸ ಸ ನ ನ ನ ನ ರೇ.
ಹಾ, ಈಗ ನೀವು ಹಾಡ್ರಿ. ಹೇ, ನಾನಾಥನಿ ನಾನಾಥನಿ. ಯಾರ್ದಿವಲ್ದು ಯಾರ್ದಿವಲ್ದು ಸೂಜಿ ಮಲ್ಲಿಗೆ ಕಂಡವಲ್ದು. ಓ ಓ, ರಾಮು ಅಲ್ಲಿ ತೋಟದ ಒಳಗೆ ಗಮ್ಮುಗೆಂದು ಅರಳಿತು. ಓ ಓ, ಮಾತು ಒಳಗೆ ಸರ್ಕಂಬಿಟ್ಟು ಕೈ ಕಾಲ್ಗೆ ಸಿಗದು. ಆ ಕಡೆಗೊಂದು ಕಾಲು, ಈ ಕಡೆಗೆ ಒಂದು ಕಾಲು.
ಯವ್ವ, ಈಗ ಯಾವ ಸಾಂಗ್ ಆಡಕತ್ತಾಳೆ ಯಪ್ಪ, ನನಗಂತೂ ಅರ್ಥ ಆಗವಲ್ದು.
ಹೇ, ಅವಳು ಯಾರಿವಳು ಯಾರಿವಳು ಅಂತ ರವಿಚಂದ್ರನ್ ಸಾಂಗ್ ಆಡಕತ್ತಾಳೆ ಕಣೆ.
ಅಕ್ಕ, ನಮ್ದಕ್ಕೆ ಹೆಂಗೆ ಹಾಡ್ತು? ಚೆನ್ನಾಗಿ ಹಾಡ್ತಾ?
ಬೋ ಪಸಂದ ಆಡ್ದೆ ಕಣವ. ಈಗ ನಾವ್ ಆಡ್ತೇವಿ, ನೀನು ಸುಮ್ ಕೂಕುರ್ಬಡಿ.
ಚಂದ
ಕಣಿ, ಚಂದ ಕಣಿ,
ನಮ್ ತುಂಟುಡುಗಿ,
ಮೊಲದಿಂದ ಒಡವೆ ಒಡ್ಯಾಳ ತಂದ ಸಿಂಗರಿಸಿ, ನಾಚಿಕೆಯು ಕೆನ್ನೆ ಮ್ಯಾಲೆ ತುಂಬೈತಿ, ಸ್ವಧರ್ಮವನ ಖುಷಿಯಲ್ಲಿ ಕುಂತೈತಿ.
ನಾಚಿಕೆಯು ಸ್ವಧರ್ಮವನ ಚಂದ ಕಣಿ ಚಂದ ಕಣಿ ನಮ್ ತುಂಟುಡುಗಿ. ಈಗ ನೀವು ಹಾಡ್ರಲ್ಲ. ನಮ್ದುಕ್ಕಿ ಹಾಡುತ್ತೆ, ನಮ್ದುಕ್ಕಿ ಹಾಡುತ್ತೆ. ಯವ್ವ, ಸ್ವಲ್ಪ ಸುಮ್ಮನಿರು, ನಾವು ಹಾಡ್ತೇವೆ, ನಮಗೂನು ಹಾಡೋದಕ್ಕ ಬಿಡು. ನಿನ್ ಜೊತೆ ಹಾಡಿದ್ರೆ ನಿಮ್ಮ ಹಾಡಿಗೂ ನಮ್ಮ ಹಾಡಿಗೂ ಮ್ಯಾಚ್ ಆಗಲ್ಲ ಯವ್ವ. ನೀನು ಸುಮ್ಮನಿರು, ಇನ್ನೊಂದು ಹಾಡು ಹಾಡುವಂತೆ. ನಾವಿಬ್ರು ಈಗ ಒಂದು ಹಾಡು ಹಾಡ್ತೀವಿ.
ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೆ ಕುಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಮುಡಿದು ಯಾರಿಗೆ ಕಾದಿರುವೆ?
ಈಗ ನಿಮ್ದಕ್ಕೆ ಹಾಡಿ.
ದಸರಾದ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೆ, ರಾಣಿಯಲ್ಲದ ಅರಮನೆಯಿಂದ ಪ್ರೀತಿಯ ಪಲ್ಲಕ್ಕಿ ಹೊತ್ತು ತಂದೆ ಕಣೆ.
ಈಗ ನಮ್ದಕ್ಕೆ ಆಗ್ತದೆ, ನೀವು ಸ್ವಲ್ಪ ಎಲ್ಲರೂ ಸುಮ್ಮನೆ ಇರಿ.
ಯವ್ವ, ಹೀಗೆ ಆಡ್ತಾಳಂತೆ. ಇನ್ಯಾವ ಸಾಂಗಿಗೆ ಇನ್ನೇನು ಸೇರ್ಸಿ ಆಡ್ತಾಳೋ ಗೊತ್ತಿಲ್ಲ. ಶಿವನೇ ಪರಮಾತ್ಮ.
ಏ ಹೋಗ್ಲಿ ಬಿಡ, ಚಂದ ಆಡ್ತಾಳೆ. ಏನು ಆಡಿದ್ರೇನು ಚಂದ ಇರತ್ತಕ್ಕಿ ಹಾಡು ಕೇಳಕ್ಕೆ.
ಸ್ವಲ್ಪ ನೀವದು ನಮ್ಮದಕ್ಕೆ ಸ್ವಲ್ಪನಾದರೂ ಒಗ್ದಿದ್ದಲ್ಲ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು ಅಕ್ಕ.
ಏಲ್ಬುದೆ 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 ಒಂದಾಗಿ ತಿರುಗಿ ಏಲ್ಬುಡೆ, ನೋಡ್ಬುದ್ ನೋಡ್ಬುದ್ ನೋಡ್ಬುದೆ ಒಂದಾಗಿ ತಿರುಗಿ ನೋಡ್ಬುದೆ, ನಾನು ನಿಂದೆ ಇತ್ತ ಅಂತ ಒಮ್ಮೆ ಏಲ್ಬುದೆ, ಒಂದ್ಸಾರಿ ಏಲ್ಬುದೆ.
ಅಕ್ಕ, ನಮ್ದಕ್ಕೆ ಸಾಂಗು ಹೆಂಗಿತ್ತು? ತುಪ್ಪದಾಗಿತ್ತು ಅಲ್ವಾ? ನಾನು ಇನ್ನೊಂದು ಸಾಂಗ್ ಹಾಡ್ತೀನಿ, ಹಂಗೆ ಕೇಳ್ತಾ ಇದ್ದಿ. ಕೊನೆ ಕೊನೆ ಕೊನೆಯುವ ಬಾಲೆ, ಈ ಮಳೆಯಲ ದನ ದನಗುವ ಬಾಲೆ, ನನ್ನ ನನ್ನದು ಕುಣಿಯುವೆನು ಈ ಮಳೆಯಲೆ ಜೊತೆಯಲ್ಲಿ. ಕೊನೆ ಕೊನೆ ಕೊನೆಯುವ ಬಾಲೆ, ಈ ಮಳೆಯಲೆ ದಿನ ದಿನಗುವ ಬಾಲೆ, ನನ್ನ ನೆನೆದು ಕುಣಿಯುವೆನು ಈ ಮಳೆಯಲೆ ಜೊತೆಯಲ್ಲಿ.
ಯವ್ವ, ಸಾಕು ಕಣೆ, ನನಗೆ ಹಾಡು ಕೇಳಿ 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 ತಲೆ ಚಿಟ್ಟಂದೋತು. ಇನ್ನು ಈ ಸರಿಗಮಪ ನಿಲ್ಲಿಸ್ಬಿಟ್ರೆ ನಾವು ಮುಂದಿನ ಕೆಲಸ ನೋಡ್ಕೋಬೋದು. ನಡ್ರಿ ನಡ್ರಿ, ಸಾಕು ನಿಮ್ಮ ಸಂಗೀತ ಕಚೇರಿ ಸಾಕು, ತೃಪ್ತಿ ಆಯಿತು ಕೇಳಿ ಬಂದರೆಲ್ಲ. ಸಾಕು ನಡ್ರಿ, ಉಣ್ ನಡೀರಿ ಫಸ್ಟ್. ಬಂದರೆಲ್ಲ ಆರತಿ ಮಾಡಿ ಮುಯ್ ಮಾಡ್ತಾರೆ. ಇಲ್ಲೇ ನಿಮ್ಮ ಸರಿಗಮಪ ಕಚೇರಿನ ನೋಡ್ಕೊಂಡು ಕೂತ್ಕೊಂಡ್ರೆ ಬಂದ ಜನ ಎಲ್ಲ ತಲೆ ಕೆಟ್ಟು ವಾಪಸ್ ಹೋಗ್ಬಿಡ್ತಾರೆ. ನಡ್ರಿ ನಡ್ರಿ ಫಸ್ಟ್.
ನಮ್ದಕ್ಕೆ ಇನ್ನೂ ಒಂದು ಲಾಸ್ಟ್ ಸಾಂಗು ಆಗುತ್ತೆ, ಪ್ಲೀಸ್.
ಒಂದಿಸಿಯಲ್ಲಿ ನಂಗಾತಿದಂದಳು, ಒಂದಿಸಿರಲ್ಲಿ ನಂಗಾತಿದಂದಳು, ನಿನಗೆ ಮಾದಿಂದ ಮಾದೆ ದತ್ತರು, ನಿನ್ನ ಮದ್ದೆ ದತ್ತನು ಅರಿಗೆ ಬಾಲೆತ್ತರು, ಸುಸೂಜಿ ಕಲರು, ಬೊಂಬೆ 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 ನನ್ನ ಮುದ್ದು ಬರೆ. ಪೂಜೆ ಮಾಡಿ.
ತುಂಬ ಚೆನ್ನಾಗಿ ಆಡ್ದೆವ, ಸಾಕು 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 ಮಾರೈತಿ, ಸಾಕು ಮಾಡ್ಲೇ.
ಆಯ್ತು ಬಿಲ್ಲಿ ಅಕ್ಕ, ಹೋಗ್ಲಿ, ಆಯ್ತು, ಸಾಕು ಮಾಡ್ತೀನಿ. ಬಿಗಿ ಬಿಗಿ ಯಾಕಂಗ ಮಾತಾಡ್ತೀರ, ಬಿಗಿ ಬಿಗಿ.
ಹಾ ಹಾ, ಸಾಕು ಸಾಕು ಮಾಡ್ರಿ, ನಡ್ರಿ ನಡ್ರಿ, ಎಲ್ಲ ಊಟ ಮಾಡಿ ನಡ್ರಿ ಮೊದ್ಲು.
ಗೆಳೆಯರೇ, ಈ ವಿಡಿಯೋ ಚಿತ್ರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.